ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದ ಅವರನ್ನು ನಂಬಿದ ಭಕ್ತರ ಪರವಾಗಿ ಅಪರಂಪರವಾಗಿರುತ್ತೆ ಸ್ನೇಹಿತರೆ. ಅಂದರೆ ಅವರ ಕರುಣೆ, ದಯೆ, ಪ್ರೇಮ ತನ್ನನ್ನು ನಂಬಿದ ಭಕ್ತರ ಪರವಾಗಿ ಅಪಾರವಾಗಿರುತ್ತೆ ಸ್ನೇಹಿತರೆ. ಅದನ್ನು ವಿವರಿಸಲು ಅಸಾಧ್ಯ ಅನ್ನುವ ರೀತಿಯಲ್ಲಿ ಇಲ್ಲಿ ಒಂದು ಪವಾಡದ ಘಟನೆಯನ್ನು ನಾನು ವಿವರಿಸ್ತಾ ಇದ್ದೀನಿ. ಬಾಬಾರವರು ಅತ್ಯಂತ ದಯಾಳು, ಕರುಣಾಮಯಿ ಹಾಗೆ ಪ್ರೇಮಮಯಿಯಾಗಿದ್ದಾರೆ ಸ್ನೇಹಿತರೆ. ಅವರು ತನ್ನ ಭಕ್ತರನ್ನ ಜಗತ್ತಿನ ಮಾಯಾಜಾಲದಲ್ಲಿ ಸಿಕ್ಕಾಕೊಳ್ಳೋಕ್ಕೆ ಬಿಡೋದೇ ಇಲ್ಲ ಸ್ನೇಹಿತರೆ. ಸಮಯಕ್ಕೆ ಸರಿಯಾಗಿ ಅವರು ತನ್ನ ಭಕ್ತರ ಜೀವನದಲ್ಲಿ ನೆಲೆಸ್ತಾರೆ, ಯಾವುದಾದ್ರೂ ರೂಪದಲ್ಲಿ ಬರ್ತಾರೆ, ಯಾರದಾದ್ರೂ ಮೂಲಕ ಬಂದು ಸಚೇತಗೊಳಿಸ್ತಾರೆ ತನ್ನ ಭಕ್ತರನ್ನ ಸ್ನೇಹಿತರೆ. ಹಾಗೆ ಅವರ ಬದುಕಿಗೆ ಒಂದು ತಿರುವನ್ನು ಕೊಟ್ಟು ಭಕ್ತಿ, ಶ್ರದ್ಧೆ, ಒಳ್ಳೆಯ ಕರ್ಮಗಳ ಉದ್ದೇಶಕ್ಕೆ ಒಳಗಾಗೋ ರೀತಿಲಿ ಅವರಿಗೆ ಪ್ರೇರಣೆಯನ್ನು ನೀಡ್ತಾರೆ, ಮಾರ್ಗದರ್ಶನವನ್ನು ನೀಡ್ತಾರೆ, ಹಾಗೆ ಅವರ ಜೊತೆಗೆ ಸಾಕ್ತಾರೆ ಸ್ನೇಹಿತರೆ. ಇಲ್ಲಿ ಏನು ಗೊತ್ತಾ, ನಾವು ನಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಕರ್ಮಗಳೊಂದಿಗೆ ಸುಧಾರಿಸಿಕೊಳ್ಳೋದು ಕೂಡ ಯಾವ ಸಾಧನೆಗಿಂತ ಕಡಿಮೆ ಅಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಈಗಲಾದರೂ ಅಂದರೆ ಈ ಸಮಯದಲ್ಲಿ ನಮ್ಮಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗಿದೆ ಅಂದರೆ ಖಂಡಿತ ಈ ಜೀವನ 4-5 ದಿನದಷ್ಟೇ. ಅಷ್ಟರೊಳಗೆ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಭಕ್ತಿಯನ್ನು ಮಾಡಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು, ಹಾಗೆ ಅವರ ಶರಣದಲ್ಲಿ ಪರಿಪೂರ್ಣವಾಗಿ ಸಮರ್ಪಣೆಯಾಗಬೇಕು. ನಂತರ ಒಳ್ಳೆಯ ಉದ್ದೇಶದ ಕರ್ಮಗಳ ಜೊತೆಗೆ ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಇದು ಮಾತ್ರ ನಮ್ಮದು ಅಂತ ಹೇಳಿ ನಾವು ಧೈರ್ಯವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗೋದು ಸ್ನೇಹಿತರೆ. ಇನ್ನು ಉಳಿದಿದ್ದೆಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ಬೇಕಾಗತ್ತೆ. ಈ ದೇಹವನ್ನು ಕೂಡ ನಾವು ಇಲ್ಲೇ ಬಿಟ್ಟು ಹೋಗ್ಬೇಕಾಗತ್ತೆ. ನಮ್ಮ ಆತ್ಮದ ಜೊತೆ ನಮ್ಮ ಮುಂದಿನ ಪಯಣ ಮಾಡೋದು ನಮ್ಮ ಒಳ್ಳೆಯ ಕರ್ಮಗಳ ಉದ್ದೇಶದ ಫಲ. ಅದು ಕೆಟ್ಟದ್ದೇ ಆಗಿರ್ಬೋದು, ಕೆಟ್ಟ ಕರ್ಮಗಳದ್ದೇ ಆಗಿರ್ಬೋದು, ಒಳ್ಳೆಯ ಕರ್ಮಗಳದ್ದೇ ಆಗಿರ್ಬೋದು, ಅದು ಮಾತ್ರ ನಮ್ಮ ಜೊತೆ ಹೊರಡುತ್ತೆ. ಈ ದೇಹವನ್ನು ಬಿಟ್ಟು ಆತ್ಮದ ಜೊತೆ ಪ್ರಯಾಣ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೆ ಸಿಕ್ಕ ಈ 4-5 ದಿನದ ಜೀವನ, 4-5 ದಿನದ ಜೀವನನೇ ಇದು. ಯಾಕಂದರೆ ಇವತ್ತಿದ್ದವರು ನಾಳೆ ಇರ್ತೀವೋ ಇಲ್ಲೋ, ಇವತ್ತಿರೋರು ನಾಳೆ ಏನಾಗುತ್ತೋ ನಮಗೆ ಜೀವನ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ನಮ್ಮ ಮರುಕ್ಷಣದ ಜೀವನದ ಬಗ್ಗೆ ನಾವು ಯಾವುದೇ ರೀತಿ ಕನಸು ಕಾಣೋ ಹಾಗಿಲ್ಲ. ಈ ವಾಸ್ತವವಾಗಿ ನಮಗೆ ಸಿಕ್ಕ ಜೀವನದ ಕರ್ಮದ ಬಗ್ಗೆ ನಾವು ಒಳ್ಳೆಯ ಉದ್ದೇಶವನ್ನು ಹೊಂದಿದರೆ ಸಾಕು, ಅದು ಮರುಕ್ಷಣದ ಜೀವನದ ಕರ್ಮವನ್ನು ನಿರ್ಧಾರ ಮಾಡಿ ಮರಳಿ ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಇದೇ ಈ ಜಗತ್ತಿನ ಸಿದ್ಧಾಂತವಾಗಿದೆ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಕಾರಣ ಇಲ್ಲದೆ ಬಂದಿಲ್ಲ, ನಮ್ಮ ಪರಿವರ್ತನೆಗೋಸ್ಕರನೇ ಬಂದಿದ್ದು. ಯಾವುದೋ ಜನ್ಮದ ಋಣವೆಂಬಂತೆ ಆ ಗುರುವು ಓಡೋಡಿ ಬಂದಿದ್ದಾರೆ. ಆ ದಯಾಮಯರಾದ, ಆ ಕರುಣಾಮಯರಾದ, ಆ ಪ್ರೇಮಮಯಿಯಾದ ಸಾಯಿ ನಮ್ಮನ್ನು, ನಮ್ಮ ಜೀವನವನ್ನು ಬೆಳಗಲಿಕ್ಕೆ ಸ್ನೇಹಿತರೆ. ಅಂದರೆ ಗಾಢಾಂಧಕಾರದ ಕತ್ತಲೆಯಲ್ಲಿ ನಾವು ಹೋಗ್ತಾ ಇದ್ವಿ, ಖಂಡಿತವಾಗಿಯೂ ಅದು ಯಾವುದೇ ರೀತಿ ಆಗಿರ್ಬೋದು, ಆ ಕತ್ತಲೆಯಲ್ಲಿ ನಾವು ಹೋಗ್ತಾ ಇದ್ವಿ. ಅದು ಮದ, ಮತ್ಸರ, ಕಾಮಾದಿ ಬಯಕೆಗಳಾಗಿರ್ಬೋದು, ನಾನು ನನ್ನದು ಅನ್ನೋ ಅಹಂಕಾರ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಕತ್ತಲೆನೇ. ಇದರಲ್ಲಿ ಸಾಗ್ತಾ ಇರುವಂಥ ಸಂದರ್ಭದಲ್ಲಿ ಇದು ನಿನ್ನ ಜೀವನ ಅಲ್ಲ, ಇದು ನೀನಲ್ಲ, ಬಾ ನೀನೇನು ಅಂತ ಹೇಳಿ ನಾನು ನಿನಗೆ ತೋರಿಸ್ತೀನಿ ಅನ್ನುವ ರೀತಿಲಿ ನಮಗೆ ಈಗ ದಾರಿ ಬೆಳಕಾಗಿದ್ದಾರೆ. ಆ ದಾರಿಯಲ್ಲಿ ನಾವು ನಮ್ಮನ್ನು ತಿದ್ಕೊಂಡು ಸಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಒಂದು ಸತ್ಯ ಘಟನೆಯನ್ನು ನಾನು ವಿವರಿಸ್ತಾ ಇದ್ದೀನಿ. ಇವತ್ತು ನನಗೆ ಪಟ್ನಾದಿಂದ ಒಬ್ಬೊಬ್ಬರು ಕರೆ ಮಾಡಿದರು ಸ್ನೇಹಿತರೆ. 1.5 ವರ್ಷಗಳಿಂದ ಅವರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದಾರಂತೆ ಸ್ನೇಹಿತರೆ. ನಾನು ಮೊದಲಿಂದನೂ ಬಾಬಾನ ಭಕ್ತನಲ್ಲ. ನನಗೆ ಬಾಬಾನ ಮೇಲೆ ಯಾವುದೇ ರೀತಿ ಭಕ್ತಿ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಯಾವುದೇ ರೀತಿ ಒಂದು ಅವಿನಾಭಾವ ಸಂಬಂಧ ಇರಲಿಲ್ಲ.
ಆದರೆ ನನ್ನ ಮನೆಯಲ್ಲಿ ಬಾಬಾರವರು ಸದಾ ಇದ್ದರು ನನ್ನ ಜೊತೆ. ನಾನು ಯಾವತ್ತಿಗೂ ಅವ್ರಿಗೆ ಕೈ ಮುಗ್ದಿಲ್ಲ, ಆದರೂ ಕೂಡ ಅವರು ನಮ್ಮ ಮನೆಯಲ್ಲಿ ನೆಲೆಯಾಗಿದ್ದರು. ಹೇಗೆ ಅಂದರೆ ಅದು ನನ್ನ ಮಗಳ ಮುಖಾಂತರ ಅಂತ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ನಾನು, ನನ್ನ ಮಗಳು, ನನ್ನ ಹೆಂಡತಿ, ನಮ್ಮದು ಒಂದು ಪುಟ್ಟ ಕುಟುಂಬ, ಆದರೆ ಸುಂದರ ಕುಟುಂಬ ಅಂತಲೇ ಹೇಳ್ಬೋದು. ಯಾವುದಕ್ಕೂ ಕೊರತೆ ಇಲ್ಲ. ನಾನು ಒಳ್ಳೆ ಕೆಲಸದಲ್ಲಿದ್ದೀನಿ, ಸಂಪಾದನೆ ಕೂಡ ಚೆನ್ನಾಗಿದೆ. ಹೀಗಿದ್ದಾಗ ನನ್ನ ಮಗಳನ್ನು ದಿನನಿತ್ಯ ನಾನು ಶಾಲೆಗೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಅಲ್ಲಿ ಬಾಬಾರವರದ್ದು ಒಂದು ದೇವಸ್ಥಾನ ಇತ್ತು. ನನ್ನ ಮಗಳು ಇದ್ದಕ್ಕಿದ್ದಾಗೆ ಹಠ ಮಾಡಲಿಕ್ಕೆ ಶುರು ಮಾಡಿದ್ಲು. ಒಂದು 3ನೇ ಕ್ಲಾಸ್ ಇದ್ಲು ಅಂತ. ಆವಾಗ ನಾನು ಅವಳ ಹಠಕ್ಕೆ ಮಣಿದು ಮಂದಿರದೊಳಗೆ ಹೋಗಲಿಕ್ಕೆ ಶುರು ಮಾಡಿದೆ. ನನಗೆ ಯಾವುದೇ ರೀತಿ ಬಾಬಾರವರ ಮೇಲೆ ಆಗಿರ್ಬೋದು, ಯಾವುದೇ ದೇವರ ಮೇಲೆ ಆಗಿರ್ಬೋದು ವಿಶ್ವಾಸ ಇಲ್ಲ. ನಾನು ಯಾವುದೇ ದೇವರನ್ನು ಆರಾಧನೆ ಮಾಡೋದಿಲ್ಲ. ಆದರೆ ನನ್ನ ಹೆಂಡತಿ ಮನೆಯಲ್ಲಿ ಪೂಜೆ ಮಾಡ್ತಾಳೆ, ಅವಳಿಗೆ ಗೌರವ ಕೊಡ್ತೀನಿ ಹೊರತು ನಾನು ಯಾವುದೇ ಕಾರಣಕ್ಕೂ ಕೈನೂ ಮುಗ್ದಿಲ್ಲ. ಯಾವತ್ತಿಗೂ ಕೂಡ ನಾನು ಏನು ಪ್ರಾರ್ಥನೆಯೂ ಮಾಡಿಲ್ಲ. ಆ ಥರ ಸಂದರ್ಭನೂ ನನ್ನ ಜೀವನದಲ್ಲಿ ನನಗೆ ಯಾವತ್ತೂ ಬಂದು ಇಲ್ಲ. ನಾನು ದುಡಿಮೆ ಮಾಡ್ತೀನಿ, ಅದಕ್ಕೆ ತಕ್ಕ ಹಾಗೆ ನನಗೆ ಫಲ ಸಿಗ್ತಾ ಇದೆ, ಇಷ್ಟನ್ನೇ ನಾನು ನಂಬ್ತಾ ಇದ್ದೀನಿ ಅನ್ನೋ ರೀತಿಲಿ ಅವರು ತಮ್ಮ ಅನುಭವವನ್ನು ಈ ರೀತಿಯಾಗಿ ಶುರು ಮಾಡಿದರು ಸ್ನೇಹಿತರೆ ಹೇಳಲಿಕ್ಕೆ. ಅದೇ ರೀತಿ ಅವರು ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳ್ಕೊಳ್ತಾರೆ. ನಾನು ಯಾವತ್ತೂ ಬಾಬಾರವರ ಮಂದಿರದ ಒಳಗೆ ಪ್ರವೇಶ ಮಾಡಬೇಕು ಅಂತೇಳಿ ಅಂದ್ಕೊಂಡಿರಲಿಲ್ಲ. ಆದರೆ ನನ್ನ ಮಗಳ ಕಡೆಯಿಂದ ಅನಿವಾರ್ಯವಾಗಿ ಬಾಬಾರವರ ಮಂದಿರಕ್ಕೆ ನಾನು ದಿನನಿತ್ಯ ಹೋಗುವಂತಾಯಿತು. ದಿನನಿತ್ಯ ಅವಳನ್ನು ಶಾಲೆಗೆ ಕರ್ಕೊಂಡು ಹೋಗಬೇಕಾದ್ರೆ ಅವಳು ಹೋಗಲೇಬೇಕು ಅಂತೇಳಿ ಹಠ ಮಾಡ್ತಿದ್ಲು. ನಾನು ಅವಳನ್ನು ಕರ್ಕೊಂಡು ಬಾಬಾರವರ ಮಂದಿರದ ಒಳಗೆ ಪ್ರವೇಶ ಮಾಡ್ತಿದ್ದೆ. ಅಲ್ಲಿ ಎಲ್ಲರನ್ನ ನೋಡ್ತಿದ್ದೆ, ಅಂದರೆ ಎಲ್ಲರ ಅನುಭವವನ್ನು ಕೇಳಿಸ್ಕೊಳ್ತಾ ಇದ್ದೆ. ಎಲ್ಲರೂ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಬಾಬಾರವರನ್ನು ಆರಾಧನೆ ಮಾಡ್ತಾ ಇದ್ದಾರೆ, ಖಂಡಿತ ಬಾಬಾ ಇವರು ಕೇಳಿದ್ದೆಲ್ಲವನ್ನ ನಡೆಸ್ಕೊಡ್ತಾ ಇದ್ದಾರಾ ಅನ್ನೋ ರೀತಿಲಿ ನಾನು ಅಂದ್ಕೊಳ್ತಾ ಇದ್ದೆ. ಯಾವುದೇ ರೀತಿ ನಾನು ಬಾಬಾರವರಿಗೆ ಇವತ್ತಿಗೂ ಕೈ ಮುಗ್ದಿರಲಿಲ್ಲ. ಯಾವತ್ತಿಗೂ ನಾನು ಬಾಬಾರವರಿಗೆ ಕೈ ಮುಗಿಲಿಲ್ಲ, ಪ್ರಾರ್ಥನೆಯನ್ನು ಮಾಡಲಿಲ್ಲ. ನನ್ನ ಮಗಳು ಅಲ್ಲಿ ಒಂದು 10 ನಿಮಿಷ 15 ನಿಮಿಷ ಪ್ರಾರ್ಥನೆ ಮಾಡ್ತಿದ್ಲು. ಅದೇನು ಮಾತಾಡ್ತಿದ್ಲೋ ಏನೋ ಗೊತ್ತಿಲ್ಲ. ಬಾಬಾರವರ ಹತ್ರ ಯಾವಾಗಲೂ ಏನೇನೋ ಮನಸ್ಸಲ್ಲಿ ಪಿಟಿ ಪಿಟಿ ಅಂತೇಳಿ ಮಾತಾಡ್ತಿದ್ಲು. ಮತ್ತು ನಂತರ ಬಾ ಅಪ್ಪ ಹೋಗೋಣ ಅಂತ ಇದ್ಲು. ಹಾಗೆ ಕರ್ಕೊಂಡು ಬರ್ತಿದ್ದೆ, ಮತ್ತು ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ದೆ. ಮತ್ತು ಇದೇ ರೀತಿ ದಿನನಿತ್ಯ ನಡೀತಾ ಇತ್ತು. ಇದೇ ರೀತಿ SSLCವರೆಗೂ ನಡೀತು. ಅದರ ಮಧ್ಯೆ ಒಂದು 4ನೇ ಕ್ಲಾಸ್ ಇದ್ದಾಗ ಅವಳು ಬಾಬಾರವರ ಒಂದು ಫೋಟೋ ಬೇಕೇ ಬೇಕು, ಮನೆಗೆ ತಗೊಂಡು ಹೋಗಲೇಬೇಕು ಅಂತೇಳಿ ತುಂಬ ಹಠ ಮಾಡಿದ್ಲು. ನನಗೆ ಇಷ್ಟ ಇಲ್ಲದ್ರೂ ಕೂಡ ಮಗು ಹಠ ಮಾಡ್ತು ಅಂತ ಹೇಳಿ ನಾನು ಒಂದು ಫೋಟೋವನ್ನು ಕೊಡಿಸಿದೆ. ಅವಳು ಅದನ್ನು ತಂದು ಒಂದು ಕೋಣೆಯಲ್ಲಿ ಹಾಕಿಟ್ಕೊಂಡು ದಿನನಿತ್ಯ ಬೆಳಗ್ಗೆ ಏಳ್ತಿದ್ಲು, ಬಾಬಾರವರ ಜೊತೆ ಮಾತಾಡ್ತಿದ್ಲು, ಹಾಗೆ ರಾತ್ರಿ ಮಲಗಬೇಕಾದ್ರೂ ಕೂಡ ಮಾತಾಡ್ತಿದ್ಲು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನನಗಿಂತ ಬಾಬಾರವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಂಡ್ಲು. ಅಪ್ಪ ಅಪ್ಪ ಅಂದಿದ್ದಕ್ಕಿಂತ ಹೆಚ್ಚಾಗಿ ಅವಳು ಬಾಬಾ ಬಾಬಾ ಅಂದಿದ್ದೇ ಹೆಚ್ಚು. ಅದಕ್ಕಾಗಿ ಏನೋ ಗೊತ್ತಿಲ್ಲ, ಇವತ್ತು ಅವಳ ಜೀವನದಲ್ಲಿ ಅವಳು ಒಂದು ಯಶಸ್ವಿ ಜೀವನ ನಡೆಸಿದ್ದಾಳೆ, ಒಂದು ಸಾಧನೆಯನ್ನು ಮಾಡಿದ್ದಾಳೆ, ಉತ್ತಮ ಕೆಲಸದಲ್ಲಿದ್ದಾಳೆ, ಉತ್ತಮವಾದ ಜೀವನವನ್ನು ಅನುಭವಿಸ್ತಾ ಇದ್ದಾಳೆ. ಅವರು ಇಲ್ಲಿ ಅನುಭವವನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಎಲ್ಲ ತಂದೆ ತಾಯಿಗೂ ಮಕ್ಕಳು ಆ ರೀತಿ ಓದಬೇಕು, ಈ ರೀತಿ ಸಂಸ್ಕಾರವಂತರಾಗಿರಬೇಕು ಅಂತೇಳಿ ಹೇಳಿಕೊಡುವ ಜವಾಬ್ದಾರಿ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಆ ಪ್ರಯತ್ನವನ್ನು ಮಾಡೇ ಮಾಡ್ತಾ ಇರ್ತಾರೆ. ಆದರೆ ನನಗೆ ಆ ಶ್ರಮ ಸಿಗಲಿಲ್ಲ. ಅಂದರೆ ನಾನು ಆ ಶ್ರಮ ಪಡಬೇಕಾಗಿರುವ ಸಂದರ್ಭವೇ ಬರಲಿಲ್ಲ. ನಾವು ತಂದೆ ತಾಯಿಯಾಗಿ ಅವಳಿಗೆ ಹೇಳೋದಕ್ಕಿಂತ ಮೊದಲೇ ಅವಳು ಎಲ್ಲ ರೀತಿಲೂ ಜವಾಬ್ದಾರಿಯಾಗಿ ತನ್ನ ಕೆಲಸವನ್ನು ಮಾಡ್ಕೊಳ್ತಾ ಇದ್ಲು. ಎಲ್ಲಿ ಯಾರ ಜೊತೆ ಹೇಗಿರಬೇಕು, ಯಾವಾಗ ಹೊರಗೆ ಹೋಗಬೇಕು, ಯಾವಾಗ ಮನೆಯಲ್ಲಿರಬೇಕು, ಒಂದು ಒಳ್ಳೆಯ ರೀತಿಲಿ ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಬೇಕು, ಎಲ್ಲವನ್ನ ಅವಳೇ ಅರ್ಥಕೊಳ್ತಾ ಹೋದ್ಲು. ಅದು ಬಾಬಾರವರ ಅನುಗ್ರಹ ಆಶೀರ್ವಾದ ಅವರ ಮಾರ್ಗದರ್ಶನವೇ ಇರಬೇಕು. ಅಂದರೆ ಅವಳು ಬಾಬಾರವರ ಮೇಲೆ ಪೂರ್ಣ ಭರವಸೆ ಇಟ್ಟು ಶರಣಾಗಿದ್ಲು. ಅದರ ಪ್ರಕಾರ ಬಾಬಾ ಅವಳ ಮಾರ್ಗದರ್ಶನ ಮಾಡ್ತಾ ಇದ್ದಿದ್ದಕ್ಕೂ ಏನೋ ಗೊತ್ತಿಲ್ಲ, ನಾವು ಅವಳಿಗೆ ಯಾವುದೇ ರೀತಿ ಮಾರ್ಗದರ್ಶನ ಮಾಡುವ ಸಂದರ್ಭವೇ ಅವಳು ತಂದುಕೊಳ್ಳಿಲ್ಲ ಅನ್ನುವ ರೀತಿಲಿ ಇಲ್ಲಿ ಅನುಭವ ಹಂಚ್ಕೊಂಡಿದ್ದಾರೆ. ನಾನು ನನ್ನ ಹೆಂಡತಿ ಹತ್ರ ಎಷ್ಟೋ ಸರಿ ವಿಚಾರವನ್ನು ಹಂಚ್ಕೊಂಡಿದ್ದೀನಿ. ಅಪ್ಪ ಅಪ್ಪ ಅನ್ನೋದಕ್ಕಿಂತ ಮಗಳು ಬಾಬಾ ಬಾಬಾ ಅಂದದ್ದೇ ಹೆಚ್ಚು ಅನ್ನೋ ರೀತಿಲಿ ನಾವಿಬ್ಬರು ಮಾತಾಡ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ನಮಗೆ ಒಂದು ಸಂತೋಷ ಇತ್ತು, ಬಿಡು ನಮ್ಮ ಮಗಳು ಎಲ್ಲೂ ದಾರಿ ತಪ್ಪಲಿಲ್ಲಲ್ಲ, ನಾವು ಅಂದ್ಕೊಂಡ ರೀತಿಯಲ್ಲಿ ಯಾವ ತಂದೆ ತಾಯಿಗೆ ಯಾವ ನಿರೀಕ್ಷೆ ಇರುತ್ತೋ ಅದೇ ರೀತಿ ಬೆಳೀತಾ ಇದ್ದಾಳಲ್ಲ ಅನ್ನೋ ಸಂತೋಷ ಮಾತ್ರ ಇತ್ತು. ಅದೇ ರೀತಿ ನಾನು ಯಾವಾಗಲೂ ಬಾಬಾರವರನ್ನು ಪೂಜಿಸಲೂ ಇಲ್ಲ, ಮತ್ತು ಕೈ ಮುಗಿಲೂ ಇಲ್ಲ, ಪ್ರಾರ್ಥನೆಯನ್ನೂ ಮಾಡಲಿಲ್ಲ. ನನ್ನ ಉದ್ದೇಶ ಮಾತ್ರ ಇದೇ ರೀತಿ ಇತ್ತು. ನಾನು ಇದೇ ದಾರಿಯಲ್ಲೇ ಸಾಕ್ತಾ ಇದ್ದೆ. ನನ್ನ ಮಗಳು ಕೂಡ ಅವಳ ಉದ್ದೇಶದೊಂದಿಗೆ ಸಾಕ್ತಾ ಹೋದ್ಲು. ಬಾಬಾರವರಲ್ಲಿ ಇನ್ನೂ ದೃಢವಾದ ವಿಶ್ವಾಸವನ್ನು ಬೆಳೆಸ್ಕೊಳ್ತಾ ಹೋದ್ಲು. ಎಕ್ಸಾಮಿಗೆ ಹೋಗಬೇಕಾದ್ರೆ, ಮನೇಲಿ ಓದಬೇಕಾದ್ರೆ, ಆಟ ಆಡಬೇಕಾದ್ರೆ, ಊಟ ಮಾಡಬೇಕಾದ್ರೆ ಎಲ್ಲ ರೀತಿಯಲ್ಲೂ ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗ್ತಾ ಹೋದ್ಲು. ಅಂದರೆ ಊಟ ಮಾಡಬೇಕಾದ್ರೆ ಅವರಿಗೆ ನೈವೇದ್ಯ ಕೊಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಇಲ್ಲ ಅವರ ಭಜನೆ ಮಾಡೋದಾಗಿರ್ಬೋದು, ನಾಮಸ್ಮರಣೆ ಮಾಡೋದಾಗಿರ್ಬೋದು, ಹಾಗೆ ಅವ್ರ ಜೊತೆ ಒಂದು ಮಾತಾಡೋದಾಗಿರ್ಬೋದು, ಎಲ್ಲವನ್ನು ಅವ್ರ ಹತ್ರ ಹೇಳ್ಕೊಳ್ಳೋದನ್ನು ನಾವು ಗಮನಿಸ್ತಾ ಇದ್ವಿ. ಆದರೆ ಅವಳು ಯಾವತ್ತಿಗೂ ಕೂಡ ಬಾಬಾರವರನ್ನು ಬಿಟ್ಟು ಜೀವನ ಮಾಡಲೇ ಇಲ್ಲ ಅನ್ನೋ ರೀತಿಲಿ ಅಗಾಧವಾಗಿ ಬಾಬಾರವರನ್ನು ನಂಬ್ತಾ ಇದ್ಲು. ಅದಕ್ಕೆ ಪ್ರತಿಯಾಗಿ ಅವಳು SSLC ಎಕ್ಸಾಮಲ್ಲಿ ಕೂಡ ತುಂಬ ಒಳ್ಳೆ ಮಾರ್ಕ್ಸನ್ನು ತೆಗೆದ್ಲು. ಅದಕ್ಕೆ ತಕ್ಕ ಹಾಗೆ ಅವಳಿಗೆ ಒಂದು ಒಳ್ಳೆಯ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿದ್ವಿ. ಹಾಗೆ ಸೆಕೆಂಡ್ ಇಯರ್ PUCಯಲ್ಲೂ ಕೂಡ ಅವಳು ತುಂಬ ಚೆನ್ನಾಗಿ ಉತ್ತಮವಾದ ಮಾರ್ಕ್ಸನ್ನು ತೆಗೆದ್ಲು. ಅದಕ್ಕೆ ತಕ್ಕ ಹಾಗೆ ಅವಳು ಒಂದು ಓದನ್ನು ಮುಗಿಸಿ ಒಂದು ಒಳ್ಳೆಯ ಕೆಲಸವನ್ನು ಪಡ್ಕೊಂಡ್ಲು. ಇದಕ್ಕೆಲ್ಲ ಅವಳು ಆಭಾರಿಯಾಗಿರೋದು ಗುರುವನ್ನೇ. ಅಂದರೆ ನನ್ನ ಬಾಬಾ ನನ್ನ ಜೊತೆಗಿದ್ದಾರಪ್ಪ, ಅಮ್ಮ ನೀವೇನು ಚಿಂತೆ ಮಾಡಿಬಿಡ್ರಿ, ಅವ್ರು ನನಗೆ ಸರಿಯಾದ ಸಮಯಕ್ಕೆ ಎಬ್ಬಿಸ್ತಾ ಇದ್ದಾರೆ, ನಾನು ಓದ್ತೀನಿ, ನಾನು ಎಲ್ಲೇ ಹೋದರೂ ಬಾಬಾ ನನ್ನ ಜೊತೆಗಿರ್ತಾರೆ, ನಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಪ್ಪ ಅಮ್ಮ ಅಂತೇಳಿ ನಮಗೆ ಧೈರ್ಯ ಹೇಳ್ತಿದ್ಲು. ಹಾಗೆ ನಮ್ಮ ಹತ್ರ ಕೂಡ ವಿನಮ್ರತೆಯಿಂದ ನಡ್ಕೊಳ್ತಾ ಇದ್ಲು. ಹಾಗಾಗಿ ಅವಳ ಬಗ್ಗೆ ನಾವು ಹೆಚ್ಚಾಗಿ ಚಿಂತೆ ಮಾಡ್ತಾ ಇರಲಿಲ್ಲ. ಅವಳು ಎಲ್ಲೇ ಹೋದರೂ ಕೂಡ ಬಾಬಾ ಅವಳ ಜೊತೆಗಿದ್ದಾರೆ ಬಿಡು ಅಂತ ಹೇಳಿ ನನ್ನ ಹೆಂಡತಿ ಹೇಳ್ತಾ ಇದ್ಲು. ಮನಸ್ಸಲ್ಲಿ ಒಂದು ರೀತಿಲಿ ನಂಬಿಕೆ ಅನ್ನೋದು ಬಂದ್ಬಿಟ್ಟಿತ್ತು. ಅವಳು ಅಷ್ಟೊಂದು ಬಾಬಾರವರನ್ನು ನಂಬಿದಾಳೆ ಅಂದರೆ ಖಂಡಿತ ಎಲ್ಲ ಒಳ್ಳೆಯದೇ ಆಗುತ್ತೆ ಅನ್ನೋ ರೀತಿಲಿ ನಾವು ಮಾತಾಡಲಿಕ್ಕೆ ಶುರು ಮಾಡಿದ್ವಿ. ಅದೇ ರೀತಿ ನಮ್ಮ ಜೀವನ ಕೂಡ ಇಷ್ಟು ವರ್ಷಗಳ ಕಾಲ ಕಳೆದ್ಬಿಟ್ಟಿದ್ದೀವಿ. ಈಗ ಯಾವ ರೀತಿ ಚಮತ್ಕಾರ ಮಾಡಿದ್ದಾರೆ ಬಾಬಾ ಅಂದರೆ, ನಾನು ಕೂಡ ಒಂದು ದಿನ ಇದ್ದಕ್ಕಿದ್ದ ಹಾಗೆ ನಿಮ್ಮ ವಿಡಿಯೋಗಳನ್ನು ನೋಡುವಂಥ ಸಂದರ್ಭ ಬಂತು. ಆ ಸಂದರ್ಭವನ್ನು ವಿವರಿಸ್ತೀನಿ ಕೇಳಿ ಅನ್ನೋ ರೀತಿಲಿ ಇಲ್ಲಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಇವರಿಗೆ ಒಂದು ವರ್ಷದ ಹಿಂದೆ ಗಂಟಲಿನಲ್ಲಿ ಒಂದು ಸಣ್ಣದಾದ ಗಡ್ಡೆ ಬೆಳೀಲಿಕ್ಕೆ ಶುರುವಾಯ್ತಂತೆ. ಆ ಗಡ್ಡೆ ಬೆಳೀತಾ ಬೆಳೀತಾ ಒಂದು ದೊಡ್ಡದ ಕಿತ್ತಳೆ ಹಣ್ಣಿನ ಗಾತ್ರಕ್ಕೆ ಬೆಳೀತಂತೆ. ಡಾಕ್ಟ್ರು ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಹೇಳಿದರು. ಹೆಂಡತಿ ಮಗಳು ಕೂಡ ಅಪ್ಪನಿಗೆ ಹೇಳಿದರು, ಅಪ್ಪ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಪ್ಪ, ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಪ್ಪ ಅಂತೇಳಿ. ಆದರೆ ಅಪ್ಪ ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ಮಾಡಿಸ್ಕೊಳ್ತೀನಿ ಇಲ್ಲ ಮಾಡಿಸ್ಕೊಳ್ತೀನಿ ಅಂತಿದ್ರು, ಇಲ್ಲ ಏನಾದರೂ ಅನಿವಾರ್ಯ ಕಾರಣಗಳಿಂದ ಅದು ಮುಂದೆ ಹೋಗ್ತಾನೇ ಬರ್ತಾ ಇತ್ತು. ಕಾರಣ ಏನು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಆದರೆ ಅವ್ರ ಹತ್ರ ಹಣ ಇತ್ತು, ಚಿಕಿತ್ಸೆ ಮಾತ್ರ ಮುಂದಕ್ಕೆ ಹೋಗ್ತಾನೆ ಇತ್ತು. ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ ಅನ್ನೋ ರೀತಿಲಿ ಈ ರೀತಿ ಇವ್ರ ಜೀವನದಲ್ಲೂ ಈ ಚಮತ್ಕಾರನೇ ನಡೀತು ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಒಂದು ದಿನ ಏನಾಯಿತು ಅಂದರೆ, ಅಪ್ಪ ಊಟ ಮಾಡಲಿಕ್ಕಾಗಲಿಲ್ಲ. ದ್ರವರೂಪದ ಆಹಾರವನ್ನು ಸೇವಿಸುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಅಂದರೆ ಗಂಟ್ಲು ನೋವು ತುಂಬಾ ಬಾಧೆ ಕೊಡಲಿಕ್ಕೆ ಶುರು ಮಾಡ್ತು. ವೈದ್ಯರ ಬಳಿ ಕರ್ಕೊಂಡು ಹೋದಾಗ ಒತ್ತಾಯದಿಂದ ವೈದ್ಯರು ಏನು ಹೇಳಿದರು ಅಂದರೆ, ಆಪ್ರೇಷನ್ ಮಾಡಲೇಬೇಕು, ಇಲ್ಲ ಅಂದರೆ ಪ್ರಾಣಕ್ಕೆ ಆಪತ್ತು ಬರುತ್ತೆ ಅನ್ನೋ ರೀತಿಲಿ ಹೇಳಿಬಿಟ್ರು. ಇದು ಕೊನೆ ಸ್ಟೇಜಲ್ಲಿದೆ ಅನ್ನೋ ರೀತಿಲಿ ಅವರು ವೈದ್ಯರು ಸೂಚನೆ ಕೊಟ್ಟು ಕಳಿಸಿದ್ರು. ಆ ದಿನ ಮನೆಗೆ ಬಂದರು. ಮನೆಗೆ ಬಂದಾಗ ರಾತ್ರಿ ಮಧ್ಯರಾತ್ರಿ ಅಪ್ಪನಿಗೆ ಯಾರೋ ಅಳ್ತಾ ಇರೋ ಧ್ವನಿ ಕೇಳಿಸ್ತು. ಅವರು ಹೋಗಿ ನೋಡಿದ್ರೆ ಮಗಳು ಆಪರೇಷನ್ ಮಾಡಿಸ್ಕೊಳ್ಳೋಕ್ಕೆ ಒಪ್ತಾ ಇಲ್ಲ ಬಾಬಾ, ಆದರೆ ಅಪ್ಪನ ಗಂಟ್ಲಿನ ಸಮಸ್ಯೆ ಬಹಳ ಆಗಿದೆ, ನೀವು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ, ಯಾವಾಗಲೂ ನನ್ನ ಜೊತೆ ಮಾತಾಡ್ತೀರಾ, ಯಾವಾಗಲೂ ನನ್ನ ಮಾತುಗಳನ್ನು ಕೇಳಿಸ್ಕೊಳ್ತೀರಾ, ಎಲ್ಲ ರೀತಿಲೂ ನನಗೆ ಅನುಗ್ರಹ ಆಶೀರ್ವಾದ ಮಾಡಿದ್ದೀರಾ, ನಾನು ಕೇಳಿದ್ದೆಲ್ಲವನ್ನು ಕೊಡ್ತಾ ಇದ್ದೀರಾ. ಹಾಗಾಗಿ ನನ್ನ ಅಪ್ಪನ ಈ ಗಂಟಲಿನ ಕಾಯಿಲೆಯ ಸಮಸ್ಯೆಯನ್ನು ನಿವಾರಣೆ ಮಾಡಿ ಆ ಗಡ್ಡೆ ಕರಗಲಿಕ್ಕೆ ಏನಾದರೂ ಒಂದು ದಾರಿ ತೋರಿಸಿ ಬಾಬಾ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ಲು. ಬಿಕ್ಕಿ ಬಿಕ್ಕಿ ಅಳ್ತಾಯಿದ್ಲು. ನಾನು ಸುಮ್ಮನೆ ನಿಂತು ಕೇಳಿಸ್ಕೊಳ್ತಾ ಇದ್ದೆ. ಮಗಳು ಎದ್ದು ಹೋದ ನಂತರ ನಾನು ಬಾಬಾರವರ ಎದುರಿಗೆ ಹೋಗಿ ಕುಳಿತುಕೊಳ್ಳುವಂಥ ಸಂದರ್ಭ ಬಂತು. ಯಾಕೆ ಆ ಮನಸ್ಥಿತಿ ನನ್ನಲ್ಲಿ ಉಂಟಾಯಿತು ಅಂತೇಳಿ ನನಗೆ ಗೊತ್ತಿಲ್ಲ. ಅಷ್ಟು ವರ್ಷಗಳಿಂದ ಬಾಬಾ ನಮ್ಮ ಮನೆಯಲ್ಲಿದ್ದರೂ ಕೂಡ ನಾನು ಯಾವತ್ತಿಗೂ ಕೂಡ ಬಾಬಾರವರ ಎದುರಿಗೆ ಹೋಗಿ ಒಂದು ದಿನನೂ ಕೂತ್ಕೊಂಡಿದ್ದಿಲ್ಲ. ಅಂತಹವನು ಮಧ್ಯರಾತ್ರಿ ನನಗೆ ಏನು ಅನುಭವ ಆಯಿತು ಅಂತ ಗೊತ್ತಿಲ್ಲ. ಬಾಬಾ ತನ್ನ ಶರಣದಲ್ಲಿ ನನ್ನನ್ನು ಆ ಕ್ಷಣ ತಗೊಂಡಿದ್ರು ಅನ್ನುವ ಅನುಭೂತಿ ಮಾತ್ರ ನನಗೆ ಈ ಕ್ಷಣನೂ ಆಗ್ತಾ ಇದೆ. ಆ ಕ್ಷಣದಲ್ಲಿ ನಾನು ಕೂಡ ನನ್ನ ಮಗಳು ಕುಳಿತು ಹೋದ ಜಾಗದಲ್ಲೇ ಕೂತ್ಕೊಂಡೆ. ನನಗೆ ಅಲ್ಲಿ ಒಂದು ರೀತಿಯ ಚಮತ್ಕಾರದ ಅನುಭವ ಆಯಿತು. ಯಾವುದೋ ಒಂದು ಶಕ್ತಿ ನನ್ನೊಳಗೆ ಇಳೀತಾ ಇದೆಯಾ ಅನ್ನುವ ರೀತಿಲಿ ನನಗೆ ಅನುಭವ ಆಯಿತು. ತಕ್ಷಣವೇ ನಾನು ಕೂಡ ಕೈ ಮುಗಿದು ಕೈ ಚಾಚಿ, ಯಾವತ್ತಿಗೂ ಕೂಡ ನಾನು ನಿಮಗೆ ಕೈ ಮುಗಿದು ಇಲ್ಲ, ನಾನು ನಿಮ್ಮಲ್ಲಿ ಏನೂ ಪ್ರಾರ್ಥನೆಯನ್ನು ಮಾಡ್ಕೊಂಡಿಲ್ಲ, ಅಂಥ ಸಂದರ್ಭನೂ ನಾನು ಬಂದಿಲ್ಲ. ನನಗೆ ಎಲ್ಲ ರೀತಿಲೂ ಜೀವನ ಒಳ್ಳೆಯದನ್ನೇ ಕೊಟ್ಟಿದೆ. ಹಾಗಾಗಿ ನಾನು ಯಾವತ್ತಿಗೂ ಕೂಡ ಕಷ್ಟ ಅಂತ ಹೇಳಿ ಯಾರೆದುರಿಗೂ ಕೈ ಚಾಚಿಲ್ಲ. ಇನ್ನು ನನ್ನ ಕೈಲಾದ ಸಹಾಯವನ್ನು ಕೂಡ ನಾನು ಮಾಡಿದ್ದೀನಿ. ಅದು ಒಳ್ಳೆಯದು, ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಅಷ್ಟೇ ನಾನು ಮಾಡಿದ ಸೇವೆ ಅನ್ನೋ ರೀತಿಲಿ ಬಾಬಾರವ್ರ ಹತ್ರ ಮಾತಾಡಲಿಕ್ಕೆ ಶುರು ಮಾಡಿದೆ. ಅದೇ ರೀತಿ ಬಾಬಾ ನಗುವ ರೀತಿಲಿ ನನಗೆ ಅವರ ಮುಖದ ಭಾವ ಒಂದು ಅನುಭವ ಆಯಿತು ಆ ಫೋಟೋದ ಮೂಲಕ. ಹಾಗೆ ನಾನು ನನ್ನ ಮಗಳು ತುಂಬ ಅಳ್ತಾ ಇದ್ದಾಳೆ, ನನ್ನ ಮಗಳು ನನ್ನ ಗಂಟಲಿನ ಸಮಸ್ಯೆಗೋಸ್ಕರ ಪರಿಹಾರ ಕೇಳಿ ನಿಮ್ಮ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ಲು. ಯಾವತ್ತಿಗೂ ಕೂಡ ಅವಳು ನಮ್ಮ ಹತ್ರ ಏನೂ ಕೇಳಿಲ್ಲ. ಕೇಳದೆ ಇರೋ ಹಾಗೆ ಎಲ್ಲ ರೀತಿಲೂ ಅವಳಿಗೆ ಸಮಯಕ್ಕೆ ಸರಿಯಾಗಿ ಅವಳಿಗೆ ಸಿಗ್ತಾನೆ ಹೋಗಿದೆ. ಅದು ಅವಳ ಪುಣ್ಯ ಅಂತ ಹೇಳಿ ಅಂದ್ಕೊಳ್ತೀನಿ. ಅದೇ ರೀತಿ ನೀವು ಕೂಡ ಅವಳ ಜೊತೆಗಿದ್ರಿ. ಹಾಗಾಗಿ ಅವಳಿಗೆ ಎಲ್ಲ ರೀತಿಲೂ ನೀವೇ ಅವಳಿಗೆ ಗೆಳೆಯ ಆಗಿರ್ಬೋದು. ನನಗಿಂತ ಹೆಚ್ಚಿನ ಸ್ಥಾನವನ್ನು ಅವಳು ನಿಮಗೆ ಕೊಟ್ಟಿದ್ದಾಳೆ. ಎಲ್ಲ ರೀತಿಲೂ ಅವಳು ನಿಮ್ಮನ್ನೇ ಜಾಸ್ತಿ ನಂಬಿದ್ದಾಳೆ. ಆದರೆ ಇವತ್ತು ಯಾಕೋ ನನಗೆ ಗೊತ್ತಿಲ್ಲ, ನನ್ನ ಮಗಳು ಅತ್ತಿದ್ದನ್ನು ನೋಡಿ ನನಗೆ ತುಂಬ ಅಂದರೆ ತುಂಬ ನೋವಾಗಿದೆ. ಹಾಗಾಗಿ ನನ್ನ ಮಗಳಿಗೋಸ್ಕರನಾದರೂ ನಾನು ಬದುಕಬೇಕು ಅನ್ನೋ ಆಸೆ ನನ್ನಲ್ಲಿ ಈ ಕ್ಷಣ ಹುಟ್ಟುತ್ತಾ ಇದೆ. ಆದರೆ ಈ ಕಾಯಿಲೆ ನನ್ನನ್ನು ಬದುಕಲಿಕ್ಕೆ ಬಿಡುತ್ತೆ ಅನ್ನೋ ರೀತಿಲಿ ನನಗೆ ನಂಬಿಕೆ ಇಲ್ಲ. ಆದರೆ ನಾನು ಪರಿಪೂರ್ಣವಾಗಿ ಜೀವನ ಸಾಕು ಅಂತ ಅನಿಸಿದೆ. ನನಗೆ ಸಾಯೋ ಇಚ್ಛೆ ಇದೆ, ಯಾವುದೇ ರೀತಿ ನನಗೇನು ಸಮಸ್ಯೆ ಇಲ್ಲ. ನನ್ನ ಮಗಳು ಕೂಡ ಒಂದು ಸೆಟಲ್ ಆಗಿದ್ದಾಳೆ, ನನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ತಾಳೆ, ನನಗೆ ಸತ್ರೂ ಪರವಾಗಿಲ್ಲ, ನಂದು ಇಲ್ಲೇನು ಕೆಲಸ ಇಲ್ಲ ಅನ್ನೋ ರೀತಿಲಿ ನಾನು ಕೂಡ ಸಜ್ಜಾಗಿದ್ದೀನಿ. ಆದರೆ ಇವತ್ತು ನನ್ನ ಮಗಳ ಕಣ್ಣೀರು ನೋಡಿ ನನಗೆ ಯಾವುದೋ ರೀತಿ ನರಕದ ಅನುಭವ ಫೀಲ್ ಆಗ್ತಾ ಇದೆ. ಹಾಗಾಗಿ ನಾನು ಬದುಕಬೇಕು ಅನ್ನೋ ಆಸೆ ನನ್ನ ಮಗಳಿಗಿದೆ. ಹಾಗಾಗಿ ಅವಳ ಆಸೆ ನೀವು ಈಡೇರಿಸ್ತೀರಾ ಅನ್ನೋದು ನನಗೆ ಗೊತ್ತಿದೆ. ಆದರೂ ಕೂಡ ನಿಮ್ಮಲ್ಲಿ ಒಂದು ಅಗಾಧವಾದ ಶಕ್ತಿ ಇದೆ ಅಂಥೇಳಿ ನಾನು ಈ ಕ್ಷಣ ನಂಬ್ತೀನಿ. ನಾನು ಅನಿವಾರ್ಯವಾಗಿ ನಿಮ್ಮ ದೇವಸ್ಥಾನಕ್ಕೆ ಬಂದಿದ್ದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆದರೆ ಕಾರಣ ಇಲ್ಲದೆ ಬಂದಿಲ್ಲ. ನಿಮ್ಮ ಇಚ್ಛೆ ಇದ್ದೇನೆ ನೀವು ಪ್ರತಿದಿನವೂ ನನ್ನ ಮಗಳ ಮುಖಾಂತರ ಪ್ರತಿದಿನವೂ ನನ್ನನ್ನು ಕೂಡ ನೀವು ನಿಮ್ಮ ಸನ್ನಿಧಾನಕ್ಕೆ ಕರೆಸ್ಕೊಂಡಿದ್ದೀರಾ. ಪ್ರತಿದಿನ ನನಗಿಷ್ಟ ಇಲ್ಲದ್ರೂ ಕೂಡ, ಭಕ್ತಿ ಇಲ್ಲದ್ರೂ ಕೂಡ, ಶ್ರದ್ಧೆ ಇಲ್ಲದ್ರೂ ಕೂಡ ನಿಮ್ಮ ಮುಖ ದರ್ಶನ ನಾನು ಮಾಡು ಅಂತಾಯಿತು ನನ್ನ ಇಡೀ ಜೀವನ ಕೂಡ. ಹಾಗಾಗಿ ನನಗೆ ಈಗ ಅನಿಸ್ತಾ ಇದೆ, ಕಾರಣವಿಲ್ಲದೆ ಯಾರೂ ಯಾರ ಜೀವನದಲ್ಲೂ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ ಈ ರೀತಿ ಮಾತಾಡ್ಕೊಳ್ತಾ ಇದ್ರಂತೆ ಸ್ನೇಹಿತರೆ. ಅದಕ್ಕಿಂತ ಅಂದರೆ ಈಗ ಏನು ಶರಣಾಗಿದ್ದಾರಲ್ಲ ಬಾಬಾ, ಈ ಸಮಯಕ್ಕಿಂತ ಒಂದು ವಾರದ ಮೊದಲು ಅವರು ನಾನು Shree channel ಲ್ಲಿ ಹಾಕೋ ವಿಡಿಯೋಗಳನ್ನು ನೋಡಿದ್ರಂತೆ. ಬಾಬಾರವರ ಚಮತ್ಕಾರಗಳಾಗಿರ್ಬೋದು, ಬಾಬಾರವರ ಶರಣದಲ್ಲಿದ್ದವರನ್ನು ಅವ್ರು ಯಾವ ರೀತಿ ಕಾಪಾಡ್ತಾರೆ ಅಂತೇಳಿ ನಾನು ಎಷ್ಟೆಲ್ಲ ವಿಡಿಯೋಗಳಲ್ಲಿ ನನ್ನ ಕೈಲಾದಷ್ಟು ಏನು ವಿವರಣೆಯನ್ನು ಕೊಟ್ಟಿದ್ದೀನಲ್ಲ, ಆ ವಿವರಣೆಯನ್ನು ಕೇಳಿಸ್ಕೊಂಡಾಗ ಅವರಿಗೆ ಎಲ್ಲೋ ಒಂದು ರೀತಿಲಿ ಮನಸ್ಸಲ್ಲಿ ಏನೋ ಒಂದು ರೀತಿ ಅನಿಸಿತ್ತಂತೆ. ಆದರೂ ಕೂಡ ಭಕ್ತಿಯಿಂದ ಅವ್ರು ಶರಣಾಗಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂದರೆ ಇಷ್ಟು ವರ್ಷದಲ್ಲಿ ಅವರಿಗೆ ಆ ರೀತಿ ಅನುಭವ ಆಗಿರಲಿಲ್ಲಂತೆ. ಹಾಗೆ ಅದನ್ನು ನೋಡಿದ್ರಂತೆ. ಆದರೆ ಇದ್ದಕ್ಕಿದ್ದ ಹಾಗೆ ಆ ವಿಡಿಯೋ ಎದುರಾದಾಗ ನಾನು ನಿಮ್ಮ ಒಂದು ಚಮತ್ಕಾರದ ವಿಡಿಯೋನ ಕೂಡ ನೋಡಿದ್ದೆ. ಒಬ್ಬರ ಜೀವನದಲ್ಲಿ ಉಂಟಾದ ಲೀಲೆಯ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ದೆ. ಅದು ನನ್ನ ಮನಸ್ಸಿಗೆ ಎಲ್ಲೋ ಒಂದು ರೀತಿಯಲ್ಲಿ ವಿಶ್ವಾಸ ಮೂಡಿಸ್ದ ಹಾಗೆ ಅನ್ನಿಸ್ತು. ಆದರೂ ಕೂಡ ನನಗೆ ಅಷ್ಟು ಪರಿಪೂರ್ಣವಾಗಿ ಬಾಬಾರವರಲ್ಲಿ ಶರಣಾಗಬೇಕು ಅಂತೇಳಿ ಅನ್ನಿಸ್ತಿಲ್ಲ. ಆದರೆ ಈ ತಕ್ಷಣ ಈ ಮಧ್ಯರಾತ್ರಿಯಲ್ಲಿ ನನ್ನ ಮಗಳ ಕಣ್ಣೀರು ನೋಡಿ ನನಗೆ ಬಾಬಾರವರ ಶರಣದಲ್ಲಿ ಹೋಗಬೇಕು, ನಾನು ಬದುಕಬೇಕು, ಬಾಬಾ ಇದ್ದಾರೆ, ನಾನು ನನ್ನ ಮಗಳಿಗೋಸ್ಕರನಾದರೂ ಬದುಕಬೇಕು, ಅವಳ ಮುಂದಿನ ಭವಿಷ್ಯ, ಅವಳು ಯಾವ ರೀತಿ ಎಲ್ಲ ಜೀವನ ಮಾಡ್ತಾಳೆ ಅಂತ ನಾನು ನೋಡಬೇಕು ಅಂತೇಳಿ ನನಗೀಗ ಅನ್ನಿಸ್ತಾ ಇದೆ. ಅಂದರೆ ಬದುಕುವ ಆಸೆ ನನಗೆ ಮೂಡ್ತಾ ಇದೆ ಅನ್ನೋ ರೀತಿಲಿ ಅವರು ಆ ಮಧ್ಯರಾತ್ರಿ ಬಾಬಾರವರ ಪಾದಗಳಲ್ಲಿ ಶರಣಾದರಂತೆ. ಬಾಬಾ, ಕಾರಣ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಹಾಗೆ ನೀವು ನನ್ನನ್ನು ದಿನನಿತ್ಯ ನಿಮ್ಮ ಮಂದಿರದ ಒಳಗೆ ಕರೆಸ್ಕೊಳ್ತಾ ಇದ್ರಿ, ದರ್ಶನವನ್ನು ಕೊಡ್ತಾ ಇದ್ರಿ ಅಂದರೆ ಅದು ಯಾವುದೋ ಜನ್ಮದ ಸುಕೃತ ಪುಣ್ಯ ಅಂತಲೇ ನಾನು ಅಂದ್ಕೊಳ್ತೀನಿ. ಯಾಕಂದರೆ ವಿಡಿಯೋಗಳಲ್ಲಿ ಕೂಡ ನಾನು ಅದೇ ಪ್ರಸ್ತಾಪವನ್ನು ಮಾಡಿದ್ದೀನಿ. ಬಾಬಾರವರ ಇಚ್ಛೆ ಇಲ್ಲದೆ ಅವರ ಕಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ, ನಾವು ಅವರನ್ನು ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಮಗಳ ಮೂಲಕ ತಂದೆಯನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ರು. ಅಂದರೆ ತಂದೆಗೋಸ್ಕರ ಮಗಳನ್ನು ಆಯ್ಕೆ ಮಾಡ್ಕೊಂಡಿದ್ರು, ಇಲ್ಲ ಮಗಳಿಗೋಸ್ಕರ ತಂದೆಯನ್ನು ಆಯ್ಕೆ ಮಾಡ್ಕೊಂಡಿದ್ರು, ಅದು ಬಾಬಾ ನಿರ್ಧಾರ ಮಾಡ್ತಾರೆ. ಯಾಕಂದರೆ ಇಲ್ಲಿ ಮಗಳಿಗಿಂತ ತಂದೆಯ ಕಾಯಿಲೆಯನ್ನು ವಾಸಿ ಮಾಡೋದೇ ಬಾಬಾರವರ ಉದ್ದೇಶವಾಗಿತ್ತು. ಮುಂದೆ ಈ ರೀತಿ ಆಗತ್ತೆ ಅಂತೇಳಿ ಬಾಬಾರವರಿಗೆ ಗೊತ್ತಾಗಿತ್ತು. ಹಾಗಾಗಿ ಅವರು ಮುಂಚೆನೇ ಅವರ ಮನೆಯ ಪ್ರವೇಶವನ್ನು ಮಾಡಿದರು. ಯಾಕಂದರೆ ಇದು ಈ ಜನ್ಮದಲ್ಲಿ ಅವರು ಬಾಬಾರವರ ಭಕ್ತರಾಗದೇ ಇರ್ಬೋದು, ಆದರೆ ಹೋದ ಜನ್ಮದಲ್ಲಿ ಒಂದು ಸುಕೃತ ಪುಣ್ಯವನ್ನು ಮಾಡಿದರೆ ಅದರ ಪ್ರಕಾರ ಅವರ ಕರ್ಮಗಳಿಗೆ ತಕ್ಕ ಹಾಗೆ ಬಾಬಾ ಅವರ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಅಂದರೆ ಹಿಂದೆ ಅವರು ಬಾಬಾರವರ ಭಕ್ತರಾಗಿರ್ಬೋದು, ಇಲ್ಲ ಬಾಬಾರವರ ಹೆಸರಲ್ಲಿ ಯಾರಿಗಾದರೂ ಏನಾದರೂ ಒಂದು ಸೇವೆಯನ್ನು ಮಾಡಿರಬಹುದು. ಪ್ರಸನ್ನತೆಯ ಕಾರಣ ಅವರು ಬಾಬಾರವರು ಈ ರೀತಿಯಾಗಿ ತನ್ನ ಭಕ್ತನನ್ನು ಆಯ್ಕೆ ಮಾಡಿಕೊಂಡು ಪದೇ ಪದೇ ತನ್ನ ಮಂದಿರಕ್ಕೆ ಕರೆಸ್ಕೊಂಡು ಒಂದಲ್ಲ ಒಂದು ರೀತಿಲಿ ಒಂದಲ್ಲ ಒಂದು ದಿನ ನಿನ್ನನ್ನು ನನ್ನ ಶರಣದಲ್ಲಿ ತಗೊಳ್ತೀನಿ ಅನ್ನೋ ರೀತಿಲಿ ಆ ಸಮಯಕ್ಕಾಗಿ ಕಾಯ್ತಾ ಇದ್ರು. ಆ ಸಮಯ ಯಾವುದು ಅಂತೇಳಿ ಬಾಬಾ ಆಯ್ಕೆ ಮಾಡ್ಕೊಂಡಿದ್ರು, ಇವರಲ್ಲ. ಇವ್ರು ಅಂದ್ಕೊಳ್ಬೋದು ನಾನು ಯಾವಾಗಲೂ ಬಾಬಾರವರ ಪಾದಗಳಲ್ಲಿ ಶರಣಾಗೋದಿಲ್ಲ ಅಂತೇಳಿ ಇವ್ರು ಅಂದ್ಕೊಂಡಿದ್ರು. ಆದರೆ ಬಾಬಾ ಇವರನ್ನಾಗಲೇ ಆಯ್ಕೆ ಮಾಡ್ಕೊಂಡಾಗಿತ್ತು. ಅದರ ಪ್ರಕಾರ ಇವರಿಗೆ ಕಾಯಿಲೆ ಹಂತ ಬಂದಿತ್ತಲ್ಲ, ಇನ್ನೇನು ಇವ್ರು ಬದುಕೋದೇ ಇಲ್ಲ ಅನ್ನೋ ರೀತಿಲಿ ಆಸೆ ಬಿಟ್ಟಾಗ ಬಾಬಾ ಅವರ ಸಮಯವನ್ನು ಇವ್ರ ಜೀವನದಲ್ಲಿ ಶುರು ಮಾಡಿದರು. ಅಂದರೆ ಮೊದಲೇ ಬಾಬಾ ನಿರ್ಧಾರ ಮಾಡಿ, ಭಕ್ತನು ಇವನು, ಇವನಿಗೆ ಈಗ ನನ್ನ ಅವಶ್ಯಕತೆ ಇಲ್ಲ, ಭಕ್ತಿ ಅವಶ್ಯಕತೆ ಇಲ್ಲದೆ ಇರ್ಬೋದು, ಆದರೆ ಇವನು ಹಿಂದೆ ಒಳ್ಳೆಯ ಉತ್ತಮ ಕರ್ಮಗಳನ್ನು ಮಾಡಿದ್ದಾನೆ, ಹಾಗಾಗಿ ಈ ಸಮಯದಲ್ಲಿ ನನ್ನ ಕರ್ತವ್ಯವೆಂಬಂತೆ ಇವನಿಗೆ ನಾನು ಫಲ ಕೊಡಲೇಬೇಕು ಅನ್ನೋ ರೀತಿಲಿ ಕರುಣೆ, ದಯೆ, ಪ್ರೇಮವನ್ನು ತೋರಿ ಈ ರೀತಿಯಾಗಿ ಬಾಬಾ ಅವರ ಜೀವನದಲ್ಲಿ ಪ್ರವೇಶ ಮಾಡಿದರು ಸ್ನೇಹಿತರೆ. ಇದೇ ಬಾಬಾರವರ ಒಂದು ಲೀಲೆ ಅಂತ ಹೇಳ್ಬೋದು. ನಂತರ ಇವರು ಅದೇ ದಿನ ರಾತ್ರಿ ಬಾಬಾರವರಲ್ಲಿ ಒಂದು ಸಂಕಲ್ಪವನ್ನು ಮಾಡಿದ್ರಂತೆ. ನಾನು ನಿಮ್ಮ ಶರಣದಲ್ಲಿ ಪರಿಪೂರ್ಣವಾಗಿ ಶರಣಾಗ್ತೀನಿ, ನೀವಿದ್ದೀರಾ, ಖಂಡಿತವಾಗಿಯೂ ನಿಮ್ಮ ಶಕ್ತಿಗಳ ಊರ್ಜೆಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡಿದ್ದಾವೆ, ಹಾಗಾಗಿ ನನ್ನ ಮಗಳು ಕೂಡ ಈ ರೀತಿ ಉತ್ತಮವಾದ ಜೀವನವನ್ನು ಮಾಡ್ತಾ ಇದ್ದಾಳೆ, ನಾವು ಕೂಡ ಇಷ್ಟು ದಿನ ಈ ನೆಮ್ಮದಿಯ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು, ಯಾವುದೋ ಜನ್ಮದ ಕರ್ಮವೆಂಬಂತೆ ಈಗ ಈ ಕಾಯಿಲೆ ನನ್ನನ್ನು ಆವರಿಸಿದೆ, ನನ್ನ ಮಗಳು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ, ನಾನು ಕೂಡ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಕ್ಷಣ, ಈ ಮಧ್ಯರಾತ್ರಿಯಲ್ಲಿ ನಾನು ನಿಮ್ಮ ಪಾದಗಳಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀನಿ, ನಿಮ್ಮ ನಂಬ್ತೀನಿ, ನೀವಿದ್ದೀರಾ, ನೀವಿದ್ದಿದ್ದಕ್ಕೆ ನೀವು ನನ್ನನ್ನು ಆಯ್ಕೆ ಮಾಡಿಕೊಂಡು ಇಷ್ಟು ವರ್ಷಗಳ ಕಾಲ ನಿಮ್ಮ ದರ್ಶನವನ್ನು ಕೊಟ್ಟಿದ್ದೀರಾ. ನಾನು ಯಾವತ್ತೂ ನಿಮಗೆ ಕೈ ಮುಗಿದಿಲ್ಲ, ಭಕ್ತಿ ಮಾಡಿಲ್ಲ, ಪೂಜೆ ಮಾಡಿಲ್ಲ, ಹೂವಿಟ್ಟಿಲ್ಲ, ಯಾವುದೇ ರೀತಿ ಪ್ರಾರ್ಥನೆಯೂ ಮಾಡಿಲ್ಲ. ಆದರೂ ಕೂಡ ನೀವು ನನ್ನನ್ನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನೋಡಿದ್ದೀರಾ ಬಾಬಾ. ಹಾಗಾಗಿ ನೀವು ನನ್ನ ಮನೆಯಲ್ಲಿ ನೆಲೆಯಾಗಿದ್ರಿ. ನಾನು ನಿಮ್ಮನ್ನು ಗುರುತಿಸಲಿಲ್ಲ, ನಿಮ್ಮ ಶಕ್ತಿಗಳನ್ನು ಗುರುತಿಸಲಿಲ್ಲ, ಆದರೆ ನೀವು ನನಗೋಸ್ಕರ ಇಷ್ಟು ದಿನ ಕಾದಿದ್ದೀರಾ ಬಾಬಾ, ನನಗೆ ಒಳ್ಳೇದು ಮಾಡಬೇಕು ಅಂತೇಳಿ ಆ ಸಮಯವೇ ಇದಾಗಿದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ನನ್ನ ಕಾಯಿಲೆ ಹುಷಾರಾಗತ್ತೆ ಅಂತ ಹೇಳಿ ನಾನು ದೃಢವಾದ ವಿಶ್ವಾಸದೊಂದಿಗೆ ನಂಬ್ತೀನಿ ಬಾಬಾ. ಇವತ್ತಿಂದ ನಾನು ನಿಮ್ಮ ಹತ್ರ ಟ್ರೀಟ್ಮೆಂಟನ್ನು ತೊಗೊಳಕ್ಕೆ ಶುರು ಮಾಡ್ತೀನಿ. ಬಾಬಾರವರ ಉದಿ ಪ್ರಸಾದ, ಉದಿಯ ಸೇವನೆ ಆಗಿರ್ಬೋದು, ಉದಿಯ ಧಾರಣೆ ಆಗಿರ್ಬೋದು, ಅತ್ಯಂತ ಸಂಜೀವಿನಿಯ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂಥೇಳಿ ಇವರು ಇವರ ವಿಡಿಯೋಗಳಲ್ಲಿ ಹೇಳಿದ್ದಾರೆ. ನಾನು ಅದನ್ನು ಕೂಡ ಪರಿಪೂರ್ಣವಾಗಿ ನಂಬ್ತೀನಿ. ಅವರ ವಿಡಿಯೋಗಳನ್ನು ನಾನು ದಿನನಿತ್ಯ ಈಗ ಕೇಳಲಿಕ್ಕೆ ಶುರು ಮಾಡಿದ್ದೀನಿ ಬಾಬಾ. ನಿಮ್ಮ ಲೀಲೆಗಳನ್ನು ತುಂಬ ಚೆನ್ನಾಗಿ ಹೇಳ್ತಾರೆ, ನಿಮ್ಮ ಬಗ್ಗೆ ವಿವರಣೆಯನ್ನು ಕೂಡ ತುಂಬ ಚೆನ್ನಾಗಿ ಹೇಳ್ತಾರೆ. ನಾನು ಕೂಡ ಪರಿವರ್ತನೆ ಆಗಲಿಕ್ಕೆ ಇದು ಕೂಡ ಒಂದು ಬಲವಾದ ಕಾರಣವಾಗಿದೆ ಬಾಬಾ. ಅನ್ನುವ ರೀತಿಲಿ ಎಲ್ಲ ರೀತಿಲೂ ಅವತ್ತು ಮಧ್ಯರಾತ್ರಿ ಬಾಬಾರವರ ಜೊತೆ ಇವರು ಮಾತಾಡಿದ್ರಂತೆ ಸ್ನೇಹಿತರೆ. ಇದೇ ರೀತಿ ಇವರು ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ನಂತರ ಅಂದರೆ ಅವತ್ತಿನ ದಿನ ರಾತ್ರಿಯಿಂದನೇ ಬಾಬಾರವರ ಪಾದಗಳಲ್ಲಿ ಶರಣಾಗಿ, ನಾನು ಯಾವ ಆಸ್ಪತ್ರೆಗೂ ಹೋಗೋದಿಲ್ಲ, ನೀವಿದ್ದೀರಾ, ಈ ಸಮಯದಲ್ಲಿ ನನ್ನನ್ನು ಪರಿವರ್ತನೆ ಮಾಡಿದ್ದೀರಾ ಅಂದರೆ ಖಂಡಿತ ನನ್ನ ಕಾಯಿಲೆಯ ನಿವಾರಣೆಯನ್ನು ಕೂಡ ನೀವೇ ಮಾಡ್ತೀರಾ. ನನ್ನ ಜೀವನದಲ್ಲಿ ಏನೆಲ್ಲ ನಡೆದಿದೆಯಲ್ಲ ಅದಕ್ಕೆಲ್ಲ ಬಲವಾದ ಕಾರಣ ನೀವೇ ಆಗಿದ್ದೀರಾ. ನನ್ನ ಮಗಳ ಉತ್ತಮ ಜೀವನಕ್ಕೂ ಕೂಡ ನೀವು ಕಾರಣರಾಗಿದ್ದೀರಾ. ನನ್ನ ಜೀವನದಲ್ಲಿ ಈ ಸಮಸ್ಯೆ ಬಂದಿದೆಯಲ್ಲ, ಈ ಗಡ್ಡೆ ಏನು ಬೆಳೆದಿದೆಯಲ್ಲ, ಇದಕ್ಕೆ ಕಾರಣ ನೀವೇ ಆಗಿದ್ದೀರಾ, ಇದರ ನಿವಾರಣೆಯೂ ನೀವೇ ಆಗಿದ್ದೀರಾ ಅಂತೇಳಿ ನನಗೆ ಗೊತ್ತು. ಅಂದರೆ ಸೂತ್ರಧಾರಿಯೂ ನೀವೇ, ಪಾತ್ರಧಾರಿಯೂ ನೀವೇ ಬಾಬಾ. ಹಾಗಾಗಿ ನಾನು ಯಾವ ವೈದ್ಯರ ಹತ್ರನೂ ಇದಕ್ಕೆ ಚಿಕಿತ್ಸೆಯನ್ನು ತಗೊಳ್ಳೋದಿಲ್ಲ. ನೀವಿರೋದೇ ಸತ್ಯ ಆದರೆ ನಿಮ್ಮ ಆಶ್ರಯದಲ್ಲಿ ಸಕಲ ಜೀವರಾಶಿಗಳು ಕೂಡ ಸುರಕ್ಷಿತವಾಗಿರೋದು ಸತ್ಯವೇ. ಅಂದರೆ ನಿಮ್ಮ ಶರಣದಲ್ಲಿ ಬಂದವರನ್ನು ನೀವೆಂದಿಗೂ ಕೈ ಬಿಡೋದಿಲ್ಲ ಅನ್ನೋ ಮಾತು ಸತ್ಯವಾದರೆ, ನಿಮ್ಮ 11 ಭರವಸೆಗಳಲ್ಲಿ ನೀವಿದ್ದೀರಾ ಅನ್ನೋದು ಸತ್ಯವಾದರೆ ನನ್ನ ಈ ಕಾಯಿಲೆ ಕೂಡ ನನ್ನ ಈ ಕಾಯಿಲೆಗೂ ಕೂಡ ಯಾವ ವೈದ್ಯರ ಬಳಿಯೂ ನಾನು ಹೋಗೋದಿಲ್ಲ, ನೀವೇ ನನಗೆ ವೈದ್ಯರಾಗಿ ಚಿಕಿತ್ಸೆ ಕೊಡಬೇಕು. ಈ ಕ್ಷಣದಿಂದ ನಿಮ್ಮ ಉದಿಯ ಧಾರಣೆಯನ್ನು ಮಾಡ್ತೀನಿ, ಈ ಕ್ಷಣದಿಂದ ನಿಮ್ಮ ಉದಿಯ ಸೇವನೆಯನ್ನು ಕೂಡ ಮಾಡ್ತೀನಿ ಅಂತೇಳಿ ಆ ಕ್ಷಣನೇ, ಆ ಮಧ್ಯರಾತ್ರಿನೇ ಉದಿಯನ್ನು ಗಂಟ್ಲಿಗೆ ಹಚ್ಕೊಂಡು ನಂತರ ಉದಿಯನ್ನು ನೀರಲ್ಲಿ ಬೆರೆಸಿ ಕುಡಿಲಿಕ್ಕೆ ಶುರು ಮಾಡಿದ್ರಂತೆ. ಹಾಗೆ 11 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಪಠಿಸ್ತಾ ಇದ್ರಂತೆ. ನಂತರ ದಿನನಿತ್ಯ ರಾತ್ರಿ ಯಾವ ಸಮಯದಲ್ಲಿ ಅವರು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ರಲ್ಲ, ಆ ಮಧ್ಯರಾತ್ರಿ ಸಮಯ, ಆ ಸಮಯದಲ್ಲೇ ಅವರು ದಿನನಿತ್ಯ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು, ಉದಿಯ ಸೇವನೆ ಉದಿಯ ಧಾರಣೆಯನ್ನು ಮಾಡ್ತಾಯಿದ್ರು. ಮನೆಯಲ್ಲಿ ಮಗಳಿಗೆ ಹೆಂಡತಿಗೆ ಈ ವಿಚಾರ ಗೊತ್ತಾಗಲಿಲ್ಲ. ಅವರು ದಿನನಿತ್ಯ ಬೆಳಗ್ಗೆ ಎದ್ದಾಗ ಆಸ್ಪತ್ರೆಗೆ ಹೋಗ್ರಿ ಹೋಗ್ರಿ ಅಂತೇಳಿ ಒತ್ತಾಯ ಮಾಡ್ತಾಯಿದ್ರು. ಇವರು ನಾನು ಚಿಕಿತ್ಸೆಯನ್ನು ಶುರು ಮಾಡ್ಕೊಂಡಿದ್ದೀನಿ, ಈಗಾಗಲೇ ಒಬ್ಬರು ವೈದ್ಯರು ಸಿಕ್ಕಿದ್ದಾರೆ, ಅವರ ಮೂಲಕ ನಾನು ಚಿಕಿತ್ಸೆಯನ್ನು ತಗೊಳ್ತಾ ಇದ್ದೀನಿ, ನೀವು ಚಿಂತೆ ಮಾಡಬೇಡ್ರಿ, ಎಲ್ಲ ಒಳ್ಳೆಯದಾಗತ್ತೆ. ನಾನು ಅಲ್ಲೇ ಹೋಗಿ ಔಷಧಿನ ತೊಗೊಂಡು, ಅಲ್ಲೇ ಔಷಧಿನ ತೊಗೊಂಡು ಹಚ್ಕೊಂಡು ಕುಡಿದು ಕೂಡ ಬರ್ತಾಯಿದ್ದೀನಿ, ಮನೆಗೆ ಯಾವುದೇ ರೀತಿ ಔಷಧಿನ ಅವ್ರು ಕೊಡೋದಿಲ್ಲಂತೆ ಅನ್ನೋ ರೀತಿಲಿ ಹೆಂಡತಿಗೆ ಮಗಳಿಗೆ ಹೇಳಿದರು. ದಿನನಿತ್ಯ ಮಧ್ಯರಾತ್ರಿ ಹೆಂಡತಿ ಮಲಗಿದ ನಂತರ ಬಾಬಾರವರ ಬಳಿ ಕುಳಿತು ಪ್ರಾರ್ಥನೆಯನ್ನು ಮಾಡಿ ಉದಿಯ ಸೇವನೆ ಧಾರಣೆಯನ್ನು ಮಾಡಿ ಮಲಗಲಿಕ್ಕೆ ಶುರು ಮಾಡಿದ್ರಂತೆ ಸ್ನೇಹಿತರೆ. ಇದೇ ರೀತಿ ಮಧ್ಯರಾತ್ರಿ ಬಾಬಾರವರಿಗೂ ಅವರಿಗೂ ಒಂದು ಸಂಭಾಷಣೆ ನಡೀಲಿಕ್ಕೆ ಶುರು ಮಾಡ್ತಂತೆ. 3 ತಿಂಗಳ ನಂತರ ಆ ಗಡ್ಡೆ ಒಂದು ರೀತಿಲಿ ಲೂಸ್ ಆದ ಅನುಭವ ಆಯ್ತಂತೆ. ಅಂದರೆ ಗಂಟಲಿನಲ್ಲಿ ಬಿಗಿಯಾಗಿ ಹಿಡಿದಿರುವ ಅಂಟು, ಅಂದರೆ ಉಸಿರು ಕಟ್ಟಿಸ್ತಾ ಇರುವ ಆ ಗಂಟು ಈಗ ಸಡಿಲವಾದಂತಹ ಅನುಭವ ಅವರಿಗೆ ಆಗಲಿಕ್ಕೆ ಶುರುವಾಯ್ತಂತೆ. 3 ತಿಂಗಳ ನಂತರ 4ನೇ ತಿಂಗಳಿಗೆ ಬಿದ್ದಾಗ ಗಂಟು ಸಂಪೂರ್ಣವಾದ ಒಂದು ಕಿತ್ತಳೆ ಹಣ್ಣಿನ ಆಕಾರದಿಂದ ಮುಕ್ಕಾಲು ಭಾಗದಷ್ಟು ಚಿಕ್ಕದಾಯ್ತಂತೆ. ಇದೇ ರೀತಿ 5 ತಿಂಗಳಿಗೆ ಅರ್ಧದಷ್ಟಾಯ್ತಂತೆ. 7ನೇ ತಿಂಗಳಿಗೆ ಅದು ಕಾಲು ಭಾಗದಷ್ಟು ದೊಡ್ಡದಾಗಿ ಪರಿವರ್ತನೆ ಆಯಿತು. ಅಂದರೆ ಒಂದು ಮುಕ್ಕಾಲು ಭಾಗ ಸಣ್ಣದಾಯ್ತಂತೆ. ಇದನ್ನು ನೋಡ್ತಾ ಇರೋ ಜನ ಆಗಿರ್ಬೋದು, ಇಲ್ಲ ಅವ್ರ ಸ್ನೇಹಿತರಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ಎಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀರಾ, ಇಷ್ಟು ಚೆನ್ನಾಗಿ ವಾಸಿ ಆಗ್ತಾ ಇದೆ, ಒಂದು ಯಾವುದೇ ರೀತಿ ಸರ್ಜರಿ ಇಲ್ಲ, ಯಾವುದೇ ರೀತಿ ಮಾತ್ರೆ ಇಲ್ಲ, ಯಾವ ರೀತಿ ಇದು ಕ್ಯೂರ್ ಆಗ್ತಾ ಇದೆ, ನಮಗೂ ಕೂಡ ಅಡ್ರೆಸ್ ಹೇಳ್ರಿ ಅಂತೇಳಿ ಎಷ್ಟೋ ಜನ ಕೇಳಿದ್ರಂತೆ. ಆದರೆ ಇವರು ಪೂರ್ತಿಯಾಗಿ ನಿವಾರಣೆ ಆದಮೇಲೆ ನಿಮಗೆ ಹೇಳ್ತೀನಿ ಅಂತಲೇ ಹೇಳ್ತಾ ಇದ್ರಂತೆ ಸ್ನೇಹಿತರೆ. ಹಾಗೆ ಮಗಳೀಗ ದೊಡ್ಡೋಳಾಗಿದ್ದಾಳೆ, ಆದರೆ ಅಪ್ಪ ಮಾತ್ರ ಬಾಬಾರವರ ಮಂದಿರಕ್ಕೆ ಹೋಗೋದು ನಿಲ್ಲಿಸಿರ್ಲಿಲ್ಲಂತೆ. ಪದೇ ಪದೇ ಭಕ್ತಿ ಇರಲಿ ಬಿಡಲಿ ಹೋಗ್ತಾ ಇದ್ರಂತೆ, ಆ ಕಡೆ ನೋಡ್ತಾ ಇದ್ರಂತೆ. ಅಂದರೆ ಬಾಬಾರವರ ಮುಖದರ್ಶನ ಯಾವಾಗಲೂ ಮಾಡ್ತಾ ಇದ್ರಂತೆ. ಅಲ್ಲಿಗೆ ಇವರು ಹೇಳೋದು, ಬಾಬಾನನ್ನು ನಾನು ಆಯ್ಕೆ ಮಾಡ್ಕೊಂಡಿಲ್ಲ, ತಿರಸ್ಕಾರನೂ ನಾನು ಮಾಡಿಲ್ಲ, ಬಾಬಾ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ರು, ಹಾಗಾಗಿ ಅವರು ನನ್ನನ್ನು ನೋಡಬೇಕು ಅಂತಲೇ ದಿನನಿತ್ಯ ಅವರ ಸನ್ನಿಧಾನಕ್ಕೆ ಕರೆಸ್ಕೊಳ್ತಾ ಇದ್ರು ಅಂತೇಳಿ ಇವರು ತಮ್ಮ ಅನುಭವನ ಹಂಚ್ಕೊಂಡಿದ್ದಾರೆ. ನಂತರ ಪರಿಪೂರ್ಣವಾಗಿ ಗಡ್ಡೆ ಕರಗದ ಅನುಭವ ಆದ ನಂತರ ಆಸ್ಪತ್ರೆಗೆ ಹೋಗಿ ಒಂದ್ಸರಿ ಡಾಕ್ಟ್ರ್ ಹತ್ರ ತೋರಿಸಿದಾಗ ಸ್ಕ್ಯಾನ್ ಎಲ್ಲ ಮಾಡಿದ್ರಂತೆ ಡಾಕ್ಟ್ರು ಮೊದಲೇ, ಅಂದರೆ ಆಪ್ರೇಷನ್ ಮಾಡೋಣ ಅಂಥೇಳಿ. ಅವರಿಗೆ ಆಶ್ಚರ್ಯ ಆಯ್ತಂತೆ, ಇದು ಹೇಗೆ ನಿವಾರಣೆ ಆಯಿತು, ಯಾವ ವೈದ್ಯರ ಹತ್ರ ತೋರಿಸಿದ್ರಿ, ಯಾವ ಔಷಧಿಯನ್ನು ಕೊಟ್ಟಿದ್ದೀರಾ, ಆ ಔಷಧಿಯನ್ನು ನಮಗೆ ಹೇಳ್ರಿ ಅನ್ನೋ ರೀತಿ ಆ ಔಷಧಿಯ ಬಗ್ಗೆ ನಮಗೆ ಹೇಳ್ರಿ ಅಂತೇಳಿ ಕೂಡ ವೈದ್ಯರು ಹೇಳಿದ್ರಂತೆ ಸ್ನೇಹಿತರೆ. ಆಗ ವೈದ್ಯರ ಬಳಿ ಕೂಡ ಇವರು ತಮ್ಮ ಅನುಭವವನ್ನು ಹಂಚ್ಕೊಂಡ್ರಂತೆ.
ಆಗ ಅವರು ಕೂಡ ಅಂದ್ರಂತೆ, ಬಾಬಾರವರ ಬಗ್ಗೆ ಕೇಳಿದ್ದೆ, ಆದರೆ ನಿಮ್ಮ ಮೂಲಕ ಆ ಪವಾಡವನ್ನು ನೋಡಿದ ಅನುಭವ ಆಯಿತು ಅಂಥೇಳಿ ಅವರು ಕೂಡ ನಿಂತಲ್ಲಿಯೇ ಕೈ ಮುಗಿದ್ರಂತೆ ಬಾಬಾರವರಿಗೆ ಸ್ನೇಹಿತರೆ. ಹಾಗೆ ಇವರು ಮನೆಗೆ ಬಂದು ಹೆಂಡತಿ ಮಗಳಿಗೂ ಕೂಡ ಆ ರಿಪೋರ್ಟನ್ನು ತೋರಿಸಿದ್ರಂತೆ. ನೋಡು, ನನ್ನ ಗಂಟ್ಲಲ್ಲಿ ಯಾವುದೇ ರೀತಿ ಗಂಟಿಲ್ಲ, ಅದರ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ ಡಾಕ್ಟ್ರು ಅಂತ ಹೇಳಿ ತೋರಿಸಿದ್ರಂತೆ. ಇದು ಹೇಗಾಯ್ತಪ್ಪ ಅಂತೇಳಿ ಮಗಳು ಮತ್ತು ಹೆಂಡತಿ ಕೇಳಿದಾಗ ಅಪ್ಪ ಎಲ್ಲ ರೀತಿಲೂ ಇವರು ವಿವರಣೆಯನ್ನು ಕೊಟ್ರಂತೆ ಸ್ನೇಹಿತರೆ. ಅಮ್ಮ ಮಗಳು ಜೋರಾಗಿ ಅಳಕ್ಕೆ ಶುರು ಮಾಡಿದ್ರಂತೆ. ಅಲ್ಲಿಗೆ ಆ ಗಂಟು ಆ ಗಂಟ್ಲಲ್ಲಿ ಇತ್ತ ಅನ್ನೋದೇ ಆಶ್ಚರ್ಯ ಆಗ್ಬಿಟ್ಟಿತ್ತಂತೆ. ಅಂದರೆ ಅದು ಏನು ಈಗ 1.5 ವರ್ಷದಿಂದ ನರಳಾಡಿಸಿತ್ತಲ್ಲ ಆ ಅನುಭವ ಕ್ಷಣ ಮಾತ್ರದಲ್ಲೇ ಬಾಬಾ ನಾನು ನಿನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ನಿನಗೆ ಮುಂದೆ ಈ ರೀತಿ ಕರ್ಮಕ್ಕನುಸಾರವಾಗಿ ಒಂದು ಕಾಯಿಲೆ ಬರ್ತಾ ಇತ್ತು, ನಿನ್ನ ಪುಣ್ಯ ವೃದ್ಧಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ನಿನ್ನನ್ನು ನನ್ನ ಶರಣದಲ್ಲಿ ತಗೊಂಡು ನಿನ್ನ ಕರ್ಮದ ಭಾರವನ್ನು ನಾನು ತಗೊಂಡು ನಿನ್ನ ಗಡ್ಡೆಯನ್ನು ನಿನ್ನ ಕಾಯಿಲೆಯನ್ನು ನಿವಾರಣೆ ಮಾಡಿದ್ದೀನಿ, ನಿನ್ನಲ್ಲಿ ನಂಬಿಕೆಯನ್ನು ಸೃಷ್ಟಿ ಮಾಡಿದ್ದೀನಿ. ಅಂದರೆ ನನ್ನ ಶರಣದಲ್ಲಿ ಬಂದವರನ್ನು ನಾನು ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ನಾನು ನಿನಗೆ ತಿಳಿಸಿದ್ದೀನಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಇವರನ್ನು ಸಚೇತಗೊಳಿಸಿದರು ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು, ಬಾಬಾರವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ನಮ್ಮ ಜೀವನ ಸುರಕ್ಷಿತನೇ, ಅದು ಯಾವುದೇ ರೀತಿ ಅಡ್ಡದಾರಿ ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ, ಅಸುರಕ್ಷಿತನೂ ಅಲ್ಲ. ಆ ರೀತಿ ನಾವು ಅಂದ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ನನ್ನ ಜೀವನ ಏನಾಗುತ್ತೋ ಅನ್ನೋ ರೀತಿಲಿ ನಾವು ಪ್ರಶ್ನೆಯನ್ನು ಮೂಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ನಮ್ಮನ್ನು ಇಟ್ಟು ನಾವು ಶರಣಾಗಿಸಿದಾಗ, ನಮ್ಮ ಕುಟುಂಬದ ಭಾರವನ್ನು ಸಮರ್ಪಣೆ ಮಾಡಿದಾಗ ಅವರು ಆ ಭಾರವನ್ನು ಭರಿಸ್ತಾರೆ. ನಮ್ಮ ಕುಟುಂಬದ ಸಂಪೂರ್ಣ ಭಾರ, ಅದು ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಗಂಡ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲವನ್ನು ಅವ್ರು ನೋಡ್ಕೊಳ್ತಾ ಇರ್ತಾರೆ. ಯಾಕಂದರೆ ನಾವು ಪರಿಪೂರ್ಣವಾಗಿ ಅವರಲ್ಲಿ ಶರಣಾಗಿರ್ತೀವಲ್ವ, ನಮ್ಮ ಪ್ರಾರ್ಥನೆಯನ್ನು ಇಟ್ಟು ಶರಣಾಗಿದ್ದೀವಿ ಅಂದಮೇಲೆ ನಮ್ಮ ಪರಿಪೂರ್ಣ ಜವಾಬ್ದಾರಿನ ತಗೊಂಡು ನಮ್ಮ ಮಕ್ಕಳು ಎಲ್ಲೇ ಇರಲಿ ಅವರ ಜವಾಬ್ದಾರಿಯನ್ನು ಅವರೇ ತಗೊಂಡು ನಿಭಾಯಿಸ್ತಾ ಇರ್ತಾರೆ. ಯಾಕಂದರೆ ನಮ್ಮ ಪ್ರಾರ್ಥನೆ ದಿನನಿತ್ಯ ನಮ್ಮ ಮಕ್ಕಳ ಬಗ್ಗೆ ಆಗಿರುತ್ತೆ. ಬಾಬಾ ನೀವು ನನ್ನ ಮಕ್ಕಳ ಜೊತೆಗಿರಬೇಕು, ಖಂಡಿತ ಅಲ್ಲಿರ್ತಾರೆ. ಬಾಬಾ ನೀವು ನನ್ನ ಗಂಡನಿಗೆ ಸಹಾಯ ಮಾಡಬೇಕು, ಅವರನ್ನು ರಕ್ಷಣೆ ಮಾಡಬೇಕು, ಇಲ್ಲ ನನ್ನ ಹೆಂಡತಿಯ ರಕ್ಷಣೆ ಮಾಡಬೇಕು, ಈ ರೀತಿ ಪ್ರಾರ್ಥನೆಯಾಗಿರಲಿ. ಬಾಬಾ ನನ್ನ ಅಪ್ಪ ಅಮ್ಮನ ಜೊತೆಗಿರಬೇಕು, ಬಾಬಾ ನನ್ನ ಅಣ್ಣನ ಜೊತೆಗಿರಬೇಕು, ಬಾಬಾ ನನ್ನ ಅತ್ತೆ ಮಾವನ ಜೊತೆಗಿರಬೇಕು, ಈ ರೀತಿಯೆಲ್ಲ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ನಿಮ್ಮ ಪ್ರತಿ ಮಾತಿಗೂ ಬಾಬಾ ಸ್ಪಂದಿಸ್ತಾರೆ ಅನ್ನೋದಕ್ಕೆ ಇವರು ಉದಾಹರಣೆಯಾಗಿದ್ದಾರೆ ಸ್ನೇಹಿತರೆ. ಇವರು ತಮ್ಮ ಅನುಭವನ ಹಂಚ್ಕೊಂಡ್ರು. ನಾನು ಕೂಡ ರಿಕ್ವೆಸ್ಟ್ ಮಾಡಿಕೊಂಡೆ ನಿಮ್ಮ ಧ್ವನಿಯಲ್ಲೇ ಹೇಳಿ ಅಂತೇಳಿ. ಅದಕ್ಕೆ ಅವ್ರು ಹೇಳಿದರು, ನಿಮ್ಮ ಧ್ವನಿಯಲ್ಲೇ ಹೇಳಿ, ನನಗೆ ನಿಮ್ಮ ಧ್ವನಿಯಲ್ಲೇ ಈ ಪವಾಡವನ್ನು ಕೇಳಬೇಕು ಅಂಥೇಳಿ ಇಚ್ಛೆ ಆಗಿದೆ, ಹಾಗಾಗಿ ನಿಮ್ಮ ಧ್ವನಿಯಲ್ಲೇ ಹೇಳಿ, ಮುಂದೊಂದು ದಿನ ನಾನು ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಬಾಬಾರವರ ಇಚ್ಛೆ ಇದ್ದರೆ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ, ಆಗ ಸ್ವತಃ ನಾನೇ ನನ್ನ ಬಾಯಾರೆ ಈ ಪವಾಡವನ್ನು ವಿವರಿಸ್ತೀನಿ ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ವಿಚಾರ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದೊಂದು ಸತ್ಯ ಸ್ನೇಹಿತರೆ, ಬಾಬಾರವರ ವಿಗ್ರಹವನ್ನು ದುಡ್ಡು ಕೊಟ್ಟು ಖರೀದಿ ಮಾಡ್ಬೋದು, ಇಲ್ಲ ದುಡ್ಡು ಕೊಟ್ಟು ನಾವು ಇನ್ನೊಬ್ಬರಿಗೆ ಕೊಡಿಸ್ಬೋದು, ಆದರೆ ಅವರ ಆಶೀರ್ವಾದವನ್ನು ಹಣ ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಕಾಯಿಲೆ ನಮ್ಮ ಕರ್ಮಕ್ಕನುಸಾರವಾಗಿ ಬರ್ಬೋದು, ಇನ್ಯಾವುದೇ ರೀತಿ ಸಮಸ್ಯೆಗಳು ಕೂಡ ಕರ್ಮಕ್ಕನುಸಾರವಾಗಿ ಬರ್ಬೋದು, ಆದರೆ ನಾವು ಮಾಡುವ ಒಳ್ಳೆಯ ಉದ್ದೇಶದ ಕರ್ಮಗಳು ಹಾಗೆ ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಾವು ಶರಣಾಗ್ತೀವಲ್ವ, ಆವಾಗ ಅವರ ಆಶೀರ್ವಾದ ನಮಗೆ ಸಿಗುತ್ತಲ್ಲ, ಅದು ಎಷ್ಟೇ ದುಡ್ಡು ಕೊಟ್ಟರೂ ನಮ್ಗೆ ಸಿಗೋದು ಸ್ನೇಹಿತರೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನು ನಾವು ಪಡ್ಕೊಳ್ಳೋದು ಖಂಡಿತ ಸ್ನೇಹಿತರೆ. ಯಾಕಂದರೆ ಅದು ನಿಶ್ಚಿತ, ಅದು ಬಾಬಾ ಕೊಡೋದು. ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಡ್ರೂ ಸಹ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗೋದಿಲ್ಲ.
ಅದೇ ಆ ಗುರುವು ಅನುಗ್ರಹಿಸಿದರೆ ಮಾತ್ರ ನಮ್ಮ ಜೀವನದಲ್ಲಿ ದುಡ್ಡು ಇಲ್ಲದ್ರೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇಂತಹ ಪವಾಡಗಳನ್ನು ನೀವು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ ಅಂದರೆ ಕಮೆಂಟಲ್ಲಿ ತಿಳಿಸಿ. ಅಂಥವರಿಗೆ ನನ್ನ ನಂಬರನ್ನು ಶೇರ್ ಮಾಡ್ತೀನಿ. ನಿಮ್ಮ ಧ್ವನಿಯಲ್ಲೇ ನನಗೆ ಆ ಪವಾಡವನ್ನು ವಿವರಿಸ್ತೀನಿ ಅಂದವರು ನನಗೆ ಕಮೆಂಟಲ್ಲಿ ನಂಬರನ್ನು ಕೇಳಿ ಸ್ನೇಹಿತರೆ. ಯಾಕಂದರೆ ನನ್ನ ಬಾಬನ ಲೀಲೆಗಳನ್ನು ನಿಮ್ಮ ಬಾಯಿಯ ಮೂಲಕ ಕೇಳಬೇಕು, ನಿಮ್ಮ ಮಾತುಗಳಲ್ಲಿ ಕೇಳಬೇಕು ಅನ್ನೋದು ನನ್ನ ಇಚ್ಛೆಯೂ ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾ ಇದನ್ನು ಪೂರೈಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ. ನಿಮ್ಮ ಜೀವನದಲ್ಲಿ ಬಾಬಾರವರು ನಡೆಸಿದ ಪವಾಡಗಳನ್ನು ನೀವು ನಿಮ್ಮ ಧ್ವನಿಯಲ್ಲೇ ಹಂಚ್ಕೊಳ್ತೀನಿ ಅಂದರೆ ಖಂಡಿತವಾಗಿಯೂ ನನ್ನ ನಂಬರನ್ನು ಶೇರ್ ಮಾಡ್ತೀನಿ. ಬಾಬಾರವರ ಈ ಲೀಲೆ ನಿಮಗೆ ಇಷ್ಟ ಆಗಿದೆ ಅಂದರೆ ಖಂಡಿತವಾಗಿಯೂ ಅವರ ಪವಾಡ ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಈ ಪವಾಡಕ್ಕೊಂದು ಲೈಕ್ ಕೊಟ್ಟು ಹಾಗೆ ಇದನ್ನು ಕೆಲವರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ಇದು ಕೂಡ ಒಂದು ಕರ್ಮದ ಉದ್ದೇಶನೇ ಕೊಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಂತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.